ಮೈಲ್ ಅಂತ ನಮ್ಮ ಹೆಂಗಸರು ಸಂಘಗಳಲ್ಲಿ ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡವ್ರು.
ಅಲ್ಲ, ಯಾವ್ಯಾವ ಸಂಘದಲ್ಲಿ ಸಾಲ ತಗೊಂಡಿದ್ರಪ್ಪ?
ಧರ್ಮಸ್ಥಳ, ಪ್ರೈವೇಟ್ ಬ್ಯಾಂಕು ಎಲ್ಲ ಒಂದು ಹತ್ತು ಲಕ್ಷ ಸಾಲ ಇತ್ತು.
ಹಾಂ. ಹಾಂ. ಏಂತಕ್ಕೋಸ್ಕರ ಸಾಲ ಮಾಡಿದ್ರಿ?
ಮಗಳು ಮದುವೆಗೆ.
ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಹೆಣ್ಮಕ್ಳು, ಒಂದು ಗಂಡು ಮಗ.
ಮೂರು ಜನ ಹೆಣ್ಮಕ್ಳು ಮದುವೆಗೆ ಸಾಲ ಮಾಡಿದ್ರಿ.
ಹ್ಞೂ.
ಇವಾಗ ನೀವು ತೀರ್ಸಿರ್ಲಿಲ್ವಾ ಸಾಲನ? ಎಷ್ಟು ತೀರ್ಸಿದ್ರಿ?
ತೀರ್ಸ್ ತೀರಿಸ್ತಾ ಇದ್ದೋ.
ಹಾಂ.
ಅವರೆಲ್ಲ ಬಂದು ಟಾರ್ಚರ್ ಕೊಟ್ಟರು.
ಯಾವ ಥರ ಟಾರ್ಚರ್ ಕೊಡೋರು?
ಬರೋದು, ಕೇಳೋದು, ಕೊಡಿ ಅನ್ನೋದು
ಹ್ಞೂ.
ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಹೆಂಗಸರು ಈ ಥರ ಮಾಡ್ಕೊಂಡಿದ್ದಾರೆ.
ಇವಾಗ ನೀವು ಈ ಥರ ಮಾಡ್ಕೊಂಡಿರೋದಕ್ಕೆ ಕಾರಣ ಯಾರು ಅನ್ನಿಸ್ತದೆ ನಿಮಗೆ?
ಏನಿಲ್ಲ, ಈ ಸಂಘದವರು ಸಾಲ ಅಂತ ಮಾಡ್ಕೊಂಡಿದ್ದಾರೆ.
ಸಾಲಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ. ಆಯ್ತು.